ಚಿನ್ನದ ಬೆಲೆ ಇಳಿಕೆ ಆಗುತ್ತಾ ಅನ್ನೋ ಪ್ರಶ್ನೆ ಕೇಳೋರು ಕೂಡ ಬಹಳ ಜನ ಇದ್ದಾರೆ. ಯಾಕಂತಂದ್ರೆ ಈ ಮಟ್ಟಿಗಿನ ಏರಿಕೆ ಆದಮೇಲೆ ಇಳಿಕೆ ಆಗಬೇಕಲ್ಲ ಅಂತ. ನಾರಾಯಣ ಜಿ ಅವ್ರು ಏನ್ ಹೇಳ್ತಾರೆ ಸರ್? ಈಗ ಎಕನಾಮಿಕಲಿ ಪ್ರಿಡಿಕ್ಷನ್ ಮಾಡೋದಾದ್ರೆ ಜಾಗತಿಕ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ, ಬೇರೆ ಬೇರೆ ದೇಶಗಳ ಕೇಂದ್ರ ಬ್ಯಾಂಕ್ಗಳು ಕೂಡ ಚಿನ್ನದ ಮೊರೆ ಹೋಗ್ತಾ ಇವೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು ಆಸೆ ಇಟ್ಕೊಂಡು ಏನಾದ್ರೂ ಕಡಿಮೆ ಆಗುತ್ತಾ ಇನ್ನೊಂದು ತಿಂಗಳಿಗೆ 2 ತಿಂಗಳಿಗೆ ಅನ್ನುವಂಥ ಪ್ರಶ್ನೆ ಇದ್ದೇ ಇರುತ್ತೆ. ಏನ್ ಹೇಳ್ತೀರಿ ಸರ್?
ಚಿನ್ನದ ಬೆಲೆ ಖಂಡಿತವಾಗಿಯೂ ಕಡಿಮೆ ಆಗೋದಿಲ್ಲ. ಇದು ಹೀಗೆ ಮುಂದುವರೆದ್ರೆ ಮುಂದಿನ ಡಿಸೆಂಬರ್ದ ಕೊನೆಗೆ 1.5 ಲಕ್ಷದಿಂದ 1.5 ಲಕ್ಷ ದಾಟುವಂತ ನಿರೀಕ್ಷೆ ಸಂಪೂರ್ಣವಾಗಿದೆ. ಕಾರಣ ಮತ್ತೇನಿಲ್ಲ, ಸ್ಪಷ್ಟ ಅಂತೇಳಿ ಹೇಳಿದರೆ ಎಲ್ಲ ಬ್ಯಾಂಕುಗಳು ರಿಸರ್ವ್ ಜಗತ್ತಿನಾದ್ಯಂತ ಎಲ್ಲವೂ ಕೂಡ ಇನ್ವೆಸ್ಟ್ಮೆಂಟ್ ಪರ್ಪಸ್ನಲ್ಲಿ ಇಷ್ಟು ದಿವಸ ಏನ್ ಮಾಡ್ತಿದ್ರು ಕೇಳಿದ್ರೆ ಗೋಲ್ಡ್ ಬಾಂಡಿಗೆ ಹೋಗ್ತಾ ಇದ್ರು, ಪೇಪರ್ ಚಿನ್ನಕ್ಕೆ.
ಹೌದು,
ಈಗ ಫಿಸಿಕಲ್ ಚಿನ್ನಕ್ಕೆ ಹೋಗ್ತಾ ಇದೆ. ಈಗ ಭಾರತವನ್ನೇ ತಕೊಳ್ಳಿ, ಕಳೆದ ಒಂದೇ
ಏನ್ ಕಾರಣ ಸರ್? ಈಗ ಪೇಪರ್ ಚಿನ್ನ ಬಿಟ್ಟು ಗೋಲ್ಡ್ ಬಾಂಡ್ಗಳನ್ನ ಬಿಟ್ಟು ಫಿಸಿಕಲ್ ಚಿನ್ನವನ್ನ ಖರೀದಿ ಮಾಡ್ತಾ ಇರೋದು ಕಾರಣ ಏನು?
ಕಾರಣ ಮತ್ತೇನೂ ಇಲ್ಲ, ಜಾಗತಿಕವಾಗಿ ನಮ್ಗೆ ಒಂದು ಎಕ್ಸ್ಚೇಂಜಿಗೆ ಒಂದು ಗಟ್ಟಿಯಾದಂಥ ಒಂದು ಕರೆನ್ಸಿ ಇಲ್ಲ. ಈಗ ನೀವು ಡಾಲರ್ ಬೇಕೋ ಬೇಡವೋ ಅದೊಂದು ಎಸ್ಟಾಬ್ಲಿಷ್ ಆಗಿತ್ತು. ಅದಕ್ಕೆ ಪರ್ಯಾಯವಾಗಿ ಯೂರೋ ಕೂಡ ಸಕ್ಸಸ್ ಆಗಿಲ್ಲ, ಜಪಾನಿನ ಯೆನ್ ಕೂಡ ಆಗಿಲ್ಲ, ಚೈನಾದವ್ರು ಮಾಡ್ತೇನೆ ಅಂದ್ರೂ ಸಾಧ್ಯ ಆಗ್ತಾ ಇಲ್ಲ. ನಾವು ಬ್ರಿಕ್ಸ್ ಬ್ರಿಕ್ಸ್ ಅಂತೇಳಿ ಹೇಳ್ಬೋದು. ಅಮೆರಿಕನ್ ಮಾರ್ಕೆಟಿಗೆ ಕಂಪೇರ್ ಮಾಡಿದರೆ ಖಂಡಿತವಾಗಿಯೂ ಬ್ರಿಕ್ಸಿಗೆ ಒಂದು ಡಾಲರಿಗೆ ಒಂದು ಪರ್ಯಾಯವಾದಂಥ ಕರೆನ್ಸಿಯನ್ನು ಯೋಚನೆ ಮಾಡಲಿಕ್ಕೆ ಆಗೋದಿಲ್ಲ. ಯಾವ್ಯಾವಾಗ ಡಾಲರ್ ವೀಕ್ ಆಗ್ತದೋ ಚಿನ್ನದ ಬೆಲೆ ಏರ್ತವೆ. ಎರಡನೇದು ಅಂದ್ರೆ ಶೇರ್ ಮಾರ್ಕೆಟ್ ಅನಿಶ್ಚಿತತೆ ತುಂಬಾ ಇದೆ.
ಹೌದು,
ವಾಲಟೈಲ್ ಎಷ್ಟಿದೆ ಅಂದ್ರೆ ಹತ್ತು ಜನ ಇವತ್ತು 10 ಜನ ಇದ್ರಲ್ಲಿ ಆಪ್ಷನ್ ಟ್ರೇಡಿಂಗ್ ನಲ್ಲಿ ವ್ಯವಹಾರ ಮಾಡಿದ್ರೆ ಅದರಲ್ಲಿ 9 ಜನ ಲಾಸ್ ಮಾಡ್ಕೊಳ್ತಾ ಇದ್ದಾರೆ. ಇದು ವಾಸ್ತವದ ಸತ್ಯ.
ನಿಜ ನಿಜ.
ಹಾಗಾಗಿ ಜನರಿಗೆ ಏನಾಗಿದೆ ಕೇಳಿದ್ರೆ ಬ್ಯಾಂಕ್ನಲ್ಲಿ ಇರುವಂತಹ ಠೇವಣಿಗಿಂತಲೂ ಅವರಿಗೆ ಇದು ಯಾವುದು ಈ ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡದೆ ಒಳ್ಳೆಯದು. ಹಾಗಾಗಿ ಭಾರತದಲ್ಲಿ ಹತ್ರ ಹತ್ರ 26,000 ಟನ್ ಚಿನ್ನ ಇದೆ, ಜಗತ್ತಿನಾದ್ಯಂತಕ್ಕಿರುವಂತ ಜಾಸ್ತಿ. ನಮ್ಮಲ್ಲಿ ಕ್ರೇಜ್ ಇದೆ, ಪ್ರತಿ ಮನೆಯೂ ಕೂಡ ಒಂದು ಚಿನ್ನದ ಭಂಡಾರ. ಆದ್ರೆ ಜಾಗತಿಕವಾಗಿ ಹಾಗಿಲ್ಲ. ಈ ಕಾರಣಕ್ಕಾಗಿ ನಮ್ಮಲ್ಲಿರುವಂಥದ್ದು ಏನಾಗಿದೆ ಕೇಳಿದ್ರೆ ಡಿಮಾಂಡು ಜಾಸ್ತಿ ಆಗಿದೆ. ಒಂದು ಸ್ವಲ್ಪ ಆದ್ರೂ ಚಿನ್ನ ಬೇಕು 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 ಅಂತೇಳಿ ಪರ್ಚೇಸ್ ಮಾಡ್ಲಿಕ್ಕೆ ಹೊರಟಿದ್ದೇವೆ. ನೋಡಿ ಏನ್ ಮಾಡಿದ್ದೇವೆ ಕೇಳಿದ್ರೆ ನಾವು ಈಗ ಇಷ್ಟು ದಿವಸ ಹತ್ರ ಹತ್ರ 500 ಟನ್ನಷ್ಟು ಬೇರೆ ದೇಶದಲ್ಲಿ ಇದ್ದದ್ರಲ್ಲಿ ಅದರಲ್ಲಿ 166 ಟನ್ನಷ್ಟು ನಾವು ಭಾರತಕ್ಕೆ ವಾಪಸ್ ತಕೊಂಡ್ವಿ ಸದ್ಯಕ್ಕೆ. ಈಗ 880 ಟನ್ನಿನಲ್ಲಿ ಅಷ್ಟನ್ನು ವಾಪಸ್ ತರಿಸ್ಕೊಂಡ್ಬಿಟ್ವಿ ರಿಸರ್ವ್ ಬ್ಯಾಂಕ್. ಯಾಕೆಂದ್ರೆ ನಾಳೆ ಏನಾದರೂ ಅನಿಶ್ಚಿತ ಆದ್ರೆ ಆ ದೇಶದವ್ರು ನಿಮ್ಮ ಚಿನ್ನ ನಾವು ಕೊಡೋದಿಲ್ಲ ಅಂತ ಅಮೆರಿಕನ ಹೇಳ್ಬಿಟ್ರೆ ಏನ್ ಮಾಡೋದು, ಕೊಡ್ಲಿಕ್ಕೆ ಆಗುದಿಲ್ಲಲ್ಲ ಅಂತೇಳಿ. ಇದೇ ರೀತಿಯಾದಂಥ ಎಲ್ಲ ವ್ಯವಹಾರಗಳಿರುವುದರಿಂದ ಈಗಿನ ಸದ್ಯದ ಸ್ಥಿತಿಯಲ್ಲಂತೂ ಚಿನ್ನದ ಬೆಲೆ ಕಡಿಮೆ ಆಗೋದೇ ಇಲ್ಲ. ಹಾಗಾಗಿ ಜನಸಾಮಾನ್ಯರು ಎರಡು ರೀತಿಯಿಂದ ಆಲೋಚನೆ ಮಾಡಬೇಕು. ಒಂದು, ಚಿನ್ನಕ್ಕೆ ಹೂಡಿಕೆ ಮಾಡಲೇಬೇಕಾ, ದೊಡ್ಡ ಪ್ರಮಾಣದಲ್ಲಿ ಖರೀದಿ ಮಾಡ್ಲಿಕ್ಕೆ ಆಗದೆ ಇದ್ದವರು ETFಗೆ ಹೋಗ್ಬೋದು.
ಸಣ್ಣ ಸಣ್ಣ ಮೊತ್ತದಲ್ಲಿ ETF ನಲ್ಲಿ ಸೇವ್ ಮಾಡಿಕೊಂಡು ಆಮೇಲೆ ಚಿನ್ನಕ್ಕೆ ಕನ್ವರ್ಟ್ ಮಾಡೋದು, ಇದು ಸೇಫ್. ನೀವು ಎಷ್ಟೋ ಜ್ಯುವೆಲರಿ ಅಂಗಡಿಯವರು ಅಥವಾ ಬೇರೆಯವರು ಚಿನ್ನಕ್ಕಾಗಿ ಇಟ್ಕೊಳ್ತೇವೆ ಹೇಳ್ತಾರೆ, ಕೊಡ್ಬೋದು.
ಹ್ಮ್ ಹ್ಮ್
ಆದ್ರೆ ETF ನಲ್ಲಿ ಇಟ್ಟದ್ದು ಮಾರ್ಕೆಟ್ ರೇಟ್ನಲ್ಲಿ ಇರುವಂತದ್ದು ರಿಫ್ಲೆಕ್ಟ್ ಆಗೋದ್ರಿಂದ ನಾಳೆ ಅದನ್ನು ಕನ್ವರ್ಟ್ ಮಾಡ್ಕೊಂಡು ಚಿನ್ನ ಮಾಡ್ಕೊಳ್ಬಹುದು. ನೀವು ಬೇಕಾದ್ರೆ 500 ರೂಪಾಯಿನಿಂದನೂ ಸ್ಟಾರ್ಟ್ ಮಾಡ್ಬೋದು. ಅದು ತುಂಬಾ ಒಳ್ಳೆಯದು, ನಾನು ಸಜೆಸ್ಟ್ ಮಾಡೋದು.
ಓಕೆ.
ಹಾಗಾಗಿ ಚಿನ್ನದ ಬೆಲೆ ಸದ್ಯದ ಮಟ್ಟಿಗೆ ಅದು ಕಡಿಮೆ ಆಗ್ತವೆ ಅಂತ ಹೇಳೋದು, 77,000ಕ್ಕೆ ಬರ್ತವೆ ಅಂತ ಹೇಳೋದು, ಅವೆಲ್ಲ ಕೇವಲ ಹೈಪ್ಗಳು ಬಿಟ್ರೆ ಖಂಡಿತವಾಗಿಯೂ ಕಡಿಮೆ ಆಗೋದಿಲ್ಲ.
ಹ್ಮ್
ಯಾವಾಗ ಚಿನ್ನದ ಬೆಲೆ ಏರ್ತಾ ಇರ್ತದಲ್ಲ ಆ ಹೊತ್ತಿಗೆ ಜನರ ಡಿಮಾಂಡ್ ಜಾಸ್ತಿ ಭಾರತದಲ್ಲಂತೂ, ಜಾಗತಿಕವಾಗಿಯೂ ಕೂಡ ಹಾಗೆ. ಅಮೆರಿಕದಲ್ಲೇ ಕಳೆದ ಒಂದು ವರ್ಷದಲ್ಲಿ ಚಿನ್ನದ ಬೆಲೆ 39% ಏರಿದ್ರೆ ಭಾರತದಲ್ಲಿ 60% ಏರಿದೆ ಚಿನ್ನದ ಬೆಲೆ.
ಕರೆಕ್ಟ್.
ಈವನ್ ಸೌದಿ, ದುಬೈದಲ್ಲೂ ಕೂಡ ಕಡಿಮೆ ಇತ್ತು, ಅಲ್ಲಿಯೂ ಕೂಡ ಏರಿದೆ. ಈ ಸಂದರ್ಭದಲ್ಲಿ ಕಳೆದ ಒಂದು ವರ್ಷದಲ್ಲಿ ಅಲ್ಲಿ ಕೂಡ 47% ಏರಿದೆ. ಈ ಎಲ್ಲ ಕಾರಣದಿಂದ ಸದ್ಯದ ಮಟ್ಟಿಗಂತೂ ಚಿನ್ನದ ಬೆಲೆ ಒಂದೇ ಸರಿ ಕಡಿಮೆ ಆಗೋದಿಲ್ಲ. ಯಾಕೆಂದ್ರೆ ಭಾರತೀಯರಲ್ಲಿಗೆ ಚಿನ್ನ ಮತ್ತೆ ಭಾರತೀಯ ಮನಸ್ಸು ಎರಡು ಒಂದಕ್ಕೊಂದು ಹೊಂದಿಕೆ ಹಾಕೊಂಡಿದೆ.
ಓಕೆ. ರಾಮಾಚಾರಿ ಅವರು, ಈಗ ಆಯ್ತಪ್ಪ, ಈಗ ಚಿನ್ನದ ಮೇಲೆ ಹೂಡಿಕೆ ಮಾಡಬೇಕು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಒಡವೆ ಖರೀದಿ ಮಾಡಬೇಕು ಅನ್ನೋರ್ಗೂ ಕೂಡ ಬಹಳ ಜನ ಇದ್ದೇ ಇರ್ತಾರೆ. ಯಾಕಂತಂದರೆ ಅದೊಂಥರ ಅನಿವಾರ್ಯತೆ ಆಗಿದೆ ದಿನನಿತ್ಯದ ಬದುಕಿನಲ್ಲಿ ಎಷ್ಟೋ ಜನಕ್ಕೆ ಅನಿವಾರ್ಯತೆ. ಬಟ್ ಚಿನ್ನದ ಬೆಲೆ ಹೆಚ್ಚುತ್ತಾ ಇರೋದ್ರಿಂದ ಒಂದು ಭಯ ಕೂಡ ಇದೆ. ಆದರೂ ಖರೀದಿಸಲೇಬೇಕು, ಅದು ಒಂದು ರೀತಿಯಾಗಿ ಏನು ಹೇಳಿ ಭಾವನಾತ್ಮಕವಾಗಿ ಬೆಸ್ಕೊಂಡಿದ್ದೀವಿ, ಅನಿವಾರ್ಯತೆ, ಮದುವೆ ಅಂತ ಕಾರ್ಯಕ್ರಮಗಳು ಬಂದಾಗ ಯಾವ ರೀತಿ ಅವರು ಒಂದು ಪ್ಲಾನಿಂಗನ್ನು ಮಾಡಬಹುದು ಒಡವೆ ಖರೀದಿ ಮಾಡೋದಕ್ಕೆ ಅಂತ?
ಈಗ ಮೊದಲಿಂದನೂ ಜನರ ಮನಸ್ಸಲ್ಲಿ ಕೆಲವೊಂದು ಉಳಿತಾಯ ಯೋಜನೆಗಳು ಇದೆ. ಈಗ ಪ್ರೀ ಅಡ್ವಾನ್ಸ್ ಏನು ಕೊಡ್ತಾರೆ, ಪ್ರೀ ಆರ್ಡರ್, ಇವಾಗ ಮೊದಲೇ ಪ್ರತಿ ತಿಂಗಳು ಇಷ್ಟಿಷ್ಟು ಅಂತ ಕಟ್ಟುವಂಥದ್ದು, ಕಡಿಮೆ ಕಂತುಗಳಲ್ಲಿ ಕಟ್ಟಿ ಅಂಗಡಿಗಳಲ್ಲಿ ತಗೊಳ್ಳುವಂಥದ್ದು ಒಂದು ಮೊದಲಿಂದನೂ ಇದೆ, ಆಯ್ತಲ್ವ. ಅದಲ್ಲದೆ ಕೆಲವರು ಅವರ ಸಂಬಳಗಳಲ್ಲಿ, ನನಗೆ ಗೊತ್ತಿರುವಂಥ ಒಬ್ಬರು ಉದ್ಯೋಗಿ ಪ್ರತಿ ತಿಂಗಳು 1 ಗ್ರಾಮ್ ಚಿನ್ನ ಖರೀದಿ ಮಾಡ್ತಾರೆ, ಪ್ಯೂರ್.
ಹ್ಮ್ ಹ್ಮ್ ಹ್ಮ್
ಅವರು 1 ಗ್ರಾಮ್ ಖರೀದಿ ಮಾಡಿ ಅವರ ಹೂಡಿಕೆಯಾಗಿ ಇಡ್ತಾವ್ರೆ. ಸೊ ಈ ರೀತಿ ಜನನೇ ಬೇರೆ ಬೇರೆ ವಿಧಾನಗಳನ್ನು ಕಂಡು ಹಿಡ್ಕೋತಾರೆ. ವಿದೇಶಗಳಲ್ಲಿ ಏನಾಗುತ್ತೆ, ಚಿನ್ನ ಅಲ್ಲಿ 14 ಕ್ಯಾರೆಟು 18 ಕ್ಯಾರೆಟು ಅಲ್ಲಿ ಆಭರಣವಾಗಿ ಬಳಸೋ ಪ್ರಮಾಣ ಕಡಿಮೆ ಇರ್ತದೆ. ಭಾರತದಲ್ಲಿ ಏನು ಅಂದ್ರೆ 22 ಕ್ಯಾರೆಟು 91.6 ಅಂತ ಏನು ಹೇಳ್ತೀವಿ, ಅದು ನಮ್ಮ ಮನಸ್ಥಿತಿಯಲ್ಲಿ ಐತೆ. ಏನೇ ಬಂದ್ರೂ ನೋಡಿ, ಚಿನ್ನಕ್ಕೆ ಪರ್ಯಾಯವಾಗಿ ಪ್ಲಾಟಿನಮ್ನ ತಂತು ಅಮೆರಿಕಾ ಅಂತ ದೇಶ.
ಹೌದು.
ಅಲ್ಲಿ ಲ್ಯಾಟಿನ್ ಅಮೆರಿಕಾದಲ್ಲೆಲ್ಲ ಪ್ಲಾಟಿನಮ್ ಜಾಸ್ತಿ ಸಿಕ್ತು ಅನ್ನೋ ದೃಷ್ಟಿಯಿಂದ, ಬಟ್ಟು ಪ್ಲಾಟಿನಮ್ಮು ಮಾರುಕಟ್ಟೆಯಲ್ಲಿ ನಿಲ್ಲಿಲ್ಲ. ಚಿನ್ನದ ವಿಶಿಷ್ಟ ಏನಪ್ಪ ಅಂತಂದರೆ ಆ ದೇವರು ಸೃಷ್ಟಿ ಮಾಡಿರುವಂಥದ್ದು, ಅದರ ಆಟಮ್ ಇರ್ಬೋದು, ಅದು ನೆವರ್ ಲಾಸ್ಟಿಂಗ್ ಮೆಟಲ್ ಅಂತ ಹೇಳ್ಬೋದು. ನೀವು ಬರೀ ಕೆಲವು ದ್ರಾವಕ ಅಥವಾ ಆಸಿಡಲ್ಲಿ ಡೈಲ್ಯೂಟ್ ಆಯ್ತದೆ ಹೊರತು ಚಿನ್ನಕ್ಕೆ ನಾಶ ಅನ್ನೋದೇ ಇಲ್ಲ.
ಹ್ಮ್.
ಭೂಮಿಯ ಒಳಗೆ ನೀವು ಎಷ್ಟು ವರ್ಷ ಇಟ್ಟರೂ ಕೂಡ ಅದೇನೂ ಆಗಲ್ಲ, ನಥಿಂಗ್ will happen.
ಅಲ್ಲ, ಈಗಲೂ ಭೂಮಿ ಒಳಗೆ ಬೇಕಾದಷ್ಟು ಚಿನ್ನ ಇದೆ ಅನ್ನೋದು ಅಲ್ವಾ?
ಆಯಿತು, ಚಿನ್ನ ಅಲ್ಲ ಭೂಮಿಯಲ್ಲಿ ಇದೆ ಅಂತಂದರೆ ನಾವು ಅದನ್ನು ತೆಗಿಬೇಕಾದ್ರೆ ಟೆಕ್ನಾಲಜಿ ತುಂಬ ಬೇಕಾಗಿದೆ.
ಹಾ.
ನೀವು ಭೂಮಿ ಮೇಲೆ ಅಷ್ಟಲ್ಲ, ಸಮುದ್ರದ ನೀರಲ್ಲೂ ಇದೆ.
ಹಾ,
ಈಗ 1 ಗ್ರಾಮ್ ಚಿನ್ನನ ಸಮುದ್ರದ ನೀರಲ್ಲಿ ತೆಗಿಬೇಕಾದ್ರೆ 50,000 ರುಪೀಸ್, 50,000 ರೂಪಾಯಿ ಖರ್ಚಾಗ್ತದೆ ನಮ್ಗೆ ಈಗಿರೋ ಟೆಕ್ನಾಲಜಿ ಒಳಗಡೆ, ಆಯ್ತಾ ಇಲ್ವಾ?
ಖರ್ಚು ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಮಗೆ ಇರೋವಂಥದ್ದು ಒಂದು ಭೂಮಿ, ಇನ್ನೊಂದು ಕಾಮೆಟ್ಗಳಿಂದ ಅಥವಾ ಬೇರೆ ಆಕಾಶಕಾಯಗಳು ಸಣ್ಣ ಸಣ್ಣದು ಭೂಮಿ ಆಕರ್ಷಣೆಗೆ ಒಳಗಾಗಿ ಬಿದ್ದಂಥ ಸಂದರ್ಭದಲ್ಲಿ ಕೆಲವು ಚಿನ್ನ ಭೂಮಿ ಮೇಲೆ ಸಿಗ್ತದೆ, ಸಮುದ್ರಕ್ಕೆ ಜಾಸ್ತಿ ಹೋಗ್ತದೆ ಅದು.